ಜಿಯೋ ಸಂಸ್ಥೆಯಲ್ಲಿ ಕಳೆದ 6-7 ವರ್ಷಗಳಿಂದ ಕೆಲಸ ನಿರ್ವಹಿಸುತ್ತಿದ್ದರೂ ಸಂಸ್ಥೆಯ ಗುರುತಿನ ಚೀಟಿ ಸೇರಿದಂತೆ ವಿವಿಧ ಬೇಡಿಕೆಗಳಿಗೆ ಸಂಸ್ಥೆಯು ಸ್ಪಂದಿಸುತ್ತಿಲ್ಲ ಎಂದು ಆರೋಪಿಸಿ ಸಿಬ್ಬಂದಿಗಳು davanagere ನಗರದ ಎಂಸಿಸಿ ಬಿ ಬ್ಲಾಕ್ನಲ್ಲಿರುವ ಜಿಯೋ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ಜಿಯೋ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಿಬ್ಬಂದಿಗಳಿಗೆ ಸರಿಯಾದ ವೇತನ, ಇಎಸ್ಐ, ಪಿಎಫ್ ಸೇರಿದಂತೆ ಟಿಎಡಿಎ ನೀಡುತ್ತಿಲ್ಲ ಎಂದು ಸಿಬ್ಬಂದಿಗಳು ಆಕ್ರೋಶ ಹೊರಹಾಕಿದರು. ಕಂಪನಿಯವರು ಕಾರ್ಮಿಕರ ಜೀವನದ ಜೊತೆ ಚೆಲ್ಲಾಟವಾಡುತ್ತಿದೆ ಎಂದು ಕಿಡಿಕಾರಿದ ಸಿಬ್ಬಂದಿಗಳು ಸಂಸ್ಥೆಯಲ್ಲಿ 6-7 ವರ್ಷಗಳಿಂದ ಕೆಲಸ ಮಾಡುತ್ತಿದ್ದರೂ ಸರಿಯಾದ ವೇತನ ನೀಡುತ್ತಿಲ್ಲ, ಇಎಸ್ಐ, ಪಿಎಫ್ ಸೌಲಭ್ಯವಿಲ್ಲ ಎಂದು ಆಕ್ರೋಶ ಹೊರಹಾಕಿದರು. ಅಷ್ಟೇ ಅಲ್ಲದೆ ದಿನದ 24 ಗಂಟೆ ಕೆಲಸ ಮಾಡಿಸಿಕೊಳ್ಳುತ್ತಾರೆ ಎಂದು ಕಿಡಿಕಾರಿದರು. ಜಿಯೋ ಕಂಪನಿಯಲ್ಲಿ ನಾವು ಇಷ್ಟು ವರ್ಷದಿಂದ ಕೆಲಸ ಮಾಡುತ್ತಾ ಬರುತ್ತಿದ್ದರೂ ನಮಗೆ ಸರಿಯಾದ ಗುರುತಿನ ಚೀಟಿ ಇಲ್ಲ, ಜೊತೆಗೆ ಸಂಬಳ ಹೆಚ್ಚಿಗೆ ಮಾಡುತ್ತಿಲ್ಲ. ವಿನಾಃ ಕಾರಣ ನಮ್ಮ ಮೇಲೆ ಒತ್ತಡ ಹೇರುತ್ತಿದ್ದು ಕೂಡಲೇ ನಮಗೆ ಸಂಬಳ ಹೆಚ್ಚಿಗೆ ಮಾಡುವುದರ ಜೊತೆಗೆ ಗುರುತಿನ ಚೀಟಿ ನೀಡಬೇಕೆಂದು ಸಿಬ್ಬಂದಿಗಳು ಆಗ್ರಹಿಸಿದರು.
ಸರ್, ನಮ್ಮದು ಸ್ಯಾಲ್ರಿ ಇವ್ರು ಕೊಡೋ ಸ್ಯಾಲ್ರಿ ನಮ್ಮ ಸ್ಯಾಲ್ರಿ KECare employee KECare ಕಂಪ್ನಿಯವರು ನಮಗೆ ಸ್ಯಾಲ್ರಿ ಕೊಡ್ತಾ ಇರೋದು ಸಾಲದಾಗ್ತಿಲ್ಲ. ಮತ್ತು ನಮ್ಮ ಸ್ಯಾಲ್ರಿಯಲ್ಲಿ ಕಟ್ ಮಾಡ್ತಿದ್ದಾರೆ.
ಜಿಯೋ ಟೆಲಿಕಾಮ್ ಇದ್ರಲ್ಲಿ ಕೆಲಸ ಮಾಡ್ತಿದ್ವಿ ನಾವು. ನಮಗೆ ಬೇಡಿಕೆನೇ ಈಡೇರಿಸಿಲ್ಲ ಅವರು. ಈಗ 6 ವರ್ಷದಿಂದ ಕೆಲಸ ಮಾಡ್ತಿದ್ವಿ. ಯಾವ ಸಂಬಳ ಏನೋ ನಮಗೆ ESI ಆಗಲಿ ಏನೇ ಆಗಲಿ ಫೆಸಿಲಿಟಿ ಸಿಕ್ಕಿಲ್ಲ. ನಾವು 24 ಅವರ್ಸ್ ಡ್ಯೂಟಿ ಕೆಲಸ ಮಾಡ್ತಿದ್ದೀವಿ. ಅದ್ರ ಸಂಬಳ ಬೇಡಿಕೆ ಇಟ್ಟಿದ್ದೀವಿ. ಇದುವರೆಗೆ 6 ವರ್ಷದಿಂದ ನಮಗೇನು ಆ ಸೌಲಭ್ಯ ಕೊಟ್ಟಿಲ್ಲ. ಅದ್ರ ಬಗ್ಗೆ ಮಾತಾಡ್ತಿದ್ದೀವಿ. ಈಗ ನಾವು ಜಿಯೋ ಟೆಲಿಕಾಮ್ ಮೇಂಟೆನೆನ್ಸ್ ಅಂದರೆ ರಿಗ್ಗರ್ ಟವರ್ ಮೇಂಟೆನೆನ್ಸ್ ನಮ್ಮದು. ಮೇಲ್ಗಡೆ ಕೆಲಸ ಮಾಡೋರು ನಾವು, ಟೆಕ್ನಿಷಿಯನ್ನು ಅವರೆಲ್ಲ ಇದ್ದಾರೆ, ರಿಗ್ಗರ್ಸು. ಯಾವುದೇ ಇದುವರೆಗೆ ನಮ್ಮ ಸೌಲಭ್ಯ ಏನೂ ಕೊಟ್ಟಿಲ್ಲ. ಅದಕ್ಕೆ ನಾವು ಅದ್ರ ಪ್ರಕಾರ ಸ್ಟ್ರೈಕ್ ಮಾಡ್ತಿದ್ದೀವಿ. ಈಗ ಎಲ್ಲರೂ ಅಷ್ಟೇ, ಎಲ್ಲರೂ ಅಷ್ಟೇ 6ರಿಂದ 8 ವರ್ಷ ತನಕ ಇದ್ದಾರೆ. 8 ವರ್ಷ 7 ವರ್ಷ ಕೆಲಸ ಮಾಡೋರು ಇದ್ದಾರೆ. ಹಾಂ, ಯಾರಿಗೂ ಸಂಬಳ ಇನ್ಕ್ರಿಮೆಂಟ್ ಇದ್ದವ್ರಿಗೆ ಹಾಗೇ ಇಲ್ಲ. ರೆಸ್ಪಾನ್ಸ್ ಮಾಡಿ ಯಾರು ಎಲ್ಲರಿಗೂ ಮಾತಾಡಿದ್ದೀವಿ, ಯಾರು ರೆಸ್ಪಾನ್ಸ್ ಮಾಡ್ತಿಲ್ಲ. ಅದಕ್ಕೆ ಈ ಥರ ಪ್ರತಿ ತಿಂಗಳು ಸಂಬಳ ಕಟ್ ಮಾಡ್ತಿದ್ದಾರೆ ನಮ್ಮದು. ಅದು ಆ ಸಮಸ್ಯೆ, ಇದು ಸಮಸ್ಯೆ, ಅದು ಇದು ಮಾಡಿಲ್ಲ ಅಂದು. ಅದಕ್ಕೋಸ್ಕರ ಈಗ ಎಲ್ಲರೂ ಮಾತಾಡ್ಕೊಂಡು ಈ ಸಲ ಸ್ಟ್ರೈಕ್ ಮಾಡ್ತಿದ್ದೀವಿ. ಹಾಂ, ಕೆಲಸ ಟವರ್ ಎಲ್ಲೆಲ್ಲಿದ್ದಾವೆ ಈಗ ಇಲ್ಲಿದ್ದ 60, 70, 100 ಕಿಲೋಮೀಟರ್ ಗಂಟಲೆ ಇದ್ದಾವೆ. ಅಲ್ಲಿಗೆಲ್ಲ ನೈಟಲ್ಲಿ 24x7 ನಾವು ನೈಟ್ 2 ಗಂಟೆ ಕಾಲ್ ಮಾಡಿದ್ರೆ ಹೋಗ್ತೀವಿ, 3 ಗಂಟೆ ಕಾಲ್ ಮಾಡಿದ್ರೆ ಹೋಗ್ತೀವಿ ಸರ್. ನಮ್ಮಲ್ಲಿ ಏನಿಲ್ಲ ಅಂದ್ರೆ ಒಂದು 60ರಿಂದ 70 ಜನ ಇದೀವಿ ಸರ್ ನಾವು. ಸರ್ ಅದೇ ಮಾತಾಡ್ತೀವಿ, ಇಷ್ಟು ವರ್ಷ ಆದ್ರೂ ಮಾತಾಡ್ತೀವಿ ಅಂತಲೇ ಹೇಳ್ಕೊಂಬಂದಿರೋದು ಅವರು. ಹಾಂ, 6 ವರ್ಷದಿಂದನೂ. ಅದಕ್ಕೆ ಈಗ ನಮ್ಮ ಕೈಲಿ ಆಗಲಿಲ್ಲ. ಅದಕ್ಕೆ ಈಗ ಸಂಬಳ ಪ್ರತಿ ತಿಂಗಳು ಕಟ್ ಮಾಡಿದ್ದಾರೆ. ಈ ತಿಂಗಳು ಒಬ್ಬರು 10,000 7,000 ಕಟ್ ಮಾಡಿದ್ದಾರೆ. ಅದಕ್ಕೆ ನಾವು ಸ್ಟ್ರೈಕ್ ಮಾಡ್ತಾ ಇದೀವಿ ಸರ್.
ಅಂತೇಳಿ ಜಿಯೋ ಕಂಪ್ನಿಲಿ ಕೆಲಸ ಮಾಡ್ತಾಯಿದ್ದೀನಿ. ಇದರ ಅಂಡರಲ್ಲಿರೋದು ಮಹೇಂದ್ರ ಅಂಡ್ KEK ಅಂತ. ಅವ್ರು ಕೊಡ್ತಾರೋ ಸ್ಯಾಲ್ರಿನೂ ಸಾಕಾಗ್ತಾಯಿಲ್ಲ. ಸುಮಾರು ನಾವು 5 ವರ್ಷದಿಂದನೇ ಕೆಲಸ ಮಾಡ್ತಿದ್ದೀವಿ, ಸರಿನಾ? ಯಾವ ಸ್ಯಾಲ್ರಿ ಎಲ್ಲಿ ಹೋಗ್ತಿದೆ, ನಮ್ಗೆ ಕಟ್ಟಾಗಿದ್ದು ಎಲ್ಲಿ ಹೋಗ್ತಿದೆ, ಯಾರು ಕೊಡ್ತಾ ಇದ್ದಾರೆ, ಯಾವ ಕಂಪ್ನಿ ರೆಸ್ಪಾನ್ಸ್ ತಗೊಂತಿದೆ, ನಮಗೆ ಒಂದೂ ಗೊತ್ತಿಲ್ಲ, ಸರಿನಾ? ESI ಕಾರ್ಡನ್ನು ನಮಗೆ ಅಪ್ಲೈನೇ ಆಗ್ತಿಲ್ಲ, ಸರಿನಾ? 6 ವರ್ಷದಿಂದ ನಮಗೆ ESI card ಎಲ್ಲಿದೆ ಅನ್ನೋದು ಗೊತ್ತಿಲ್ಲ, ಸರಿನಾ? ಇನ್ನೊಂದು ಹೇಳ್ಬೇಕಂತಂದರೆ ಈ ಕಂಪ್ನಿ ಯಾವ ಥರ ನಮಗೆ ಟ್ರೀಟ್ ಮಾಡ್ತಿದೆ, ಒಂದು ಕೆಲಸಗಾರನ್ನು ತೀರಾ ಆ ಥರನೂ ಕೆಲಸ ಮಾಡ್ತಾಯಿದ್ದಾರೆ. 24 ಗಂಟೆ ಕೆಲಸ ಮಾಡ್ತಾಯಿದ್ದೀವಿ. 6 ವರ್ಷದಿಂದನೂ ಸಂಬಳ ಯಾರ್ದು ಜಾಸ್ತಿ ಆಗಿಲ್ಲ. 24 ಗಂಟೆ ಮಾಡ್ತಾಯಿದ್ದೀವಿ ನಾವು ಕೆಲಸನ. ಬರೋ ಸಂಬಳದಲ್ಲಿ ಡಿಡಕ್ಷನ್ ಆಗ್ತಾಯಿದೆ. ಇದಕ್ಕೆ ಯಾರು ಹೊಣೆ, ಯಾರು ರೆಸ್ಪಾನ್ಸ್ ಅನ್ನೋದು ಯಾರಿಗೂ ಇಲ್ಲ, ಸರಿನಾ? ಪ್ರತಿ ವರ್ಷದಲ್ಲೂ ನಮಗೆ ಆ ಒಂದೊಂದು ಕಂಪ್ನಿ ಚೇಂಜ್ ಆಗ್ತಾಯಿದೆ. ಅದು ಯಾವ ಕಂಪ್ನಿ ಹೋಗ್ತಾಯಿದೆ, ಯಾವ ಕಂಪ್ನಿ ತಯಾರು ಮಾಡ್ತಿದ್ದಾರೆ ಒಬ್ರಿಗೂ ಗೊತ್ತಿಲ್ಲ ನಮಗೆ. ಇದಕ್ಕೆ ಪ್ರೂಫ್ ಇಲ್ಲ. ದಯವಿಟ್ಟು ಇದನ್ನು ಎಲ್ಲರೂ ನಮಗೆ ಇದು ಮಾಡಿಕೊಡ್ಬೇಕು ಎಲ್ಲರೂ. ಈಗ ಕೊಡಿ, ಇದು ID card ಇದು, ಸರಿನಾ? ಈ ID card ಅನ್ನೋದು ಜಿಯೋ ಅನ್ನೋದಕ್ಕೆ ಏನೇನು ರೆಸ್ಪಾನ್ಸೇ ಇಲ್ಲ, ಸರಿನಾ? ಇದು ಯಾವ ಕಾರ್ಡು ಅನ್ನೋದು ನಮಗೆ ಗೊತ್ತಿಲ್ಲ, ಪ್ರೂಫು ಅನ್ನೋದು ಜಿಯೋನೇ ಇಲ್ಲ.
ಜಗಳೂರು. ಈಗ ಇಲ್ಲೇನ ನೈಟ್ ಟೈಮು ವರ್ಕ್ ಮುಗ್ಸ್ಕೊಂಡ್ ಬರ್ಬೇಕಾದ್ರೆ ಪೊಲೀಸರು ಏನಾರು ಹಿಡಿದ್ರೆ, ನೀನು ಕಂಪ್ನಿ ಎಂಪ್ಲಿ, ನೀನು ಜಿಯೋ ಕಂಪ್ನಿಗೆ ವರ್ಕ್ ಮಾಡ್ತಾಯಿದ್ದೆ ಅಂತ ಹೇಳ್ತೀವಿ ನಾವು. ನೀನು ಜಿಯೋ ಕಂಪ್ನಿ ವರ್ಕ್ ಮಾಡೋಕೆ ನಿನ್ನ ಹತ್ರ ಪ್ರೂಫ್ ಏನೈತೆ ಅಂತ ಕೇಳ್ತಾರೆ. ಇದು ID card ತೋರಿಸಿದ್ರೆ ಇದ್ರ ಕಂಪ್ನಿ ಹೆಸರು ಏನಿಲ್ಲ ನೋಡ್ರಿ. ಇಲ್ಲೇನೈತೆ ಹಂಗೆ ನೋಡ್ಕೊಳ್ರಿ. ಇದ್ರಾಗ ಕೇಳಿದ್ರೆ, ಇವ್ರು ಕೇಳಿದ್ರೆ ಇವ್ರು ಏನು ರೆಸ್ಪಾನ್ಸ್? ಆಕ್ಸೆಸ್ ಕಾರ್ಡ್ ಅಷ್ಟೇ ಇದು, ಡೋರ್ ಆಕ್ಸೆಸ್ ಮಾಡೋಕೆ ಅಷ್ಟೇ ಇದು ಕಾರ್ಡ್ ಇರೋದು. ಇದ್ರ ನೋಡ್ರಿ, ಎಲ್ಲಿ ಐತೆ ಹಂಗೆ ನೋಡ್ರಿ. ಎಂಪ್ಲಾಯ್ ಕೋಡ್ ಕೂಡ, ಎಂಪ್ಲಾಯ್ ID ಅಂತಲೇ ಇಲ್ಲ. ಜಸ್ಟ್ PPRJ ನಮ್ಮ ನಂಬರ್ ಅಷ್ಟೇ. ಅದು ಎಂಪ್ಲಾಯ್ ಕೋಡ್ ಅಂತಲೇ ಗೊತ್ತಾಗಲ್ಲ. ಬಟ್ ನಮಗೆ ಗೊತ್ತಾಗುತ್ತೆ, ವರ್ಕ್ ಮಾಡೋರಿಗೆ. ಔಟರ್ಸಿಗೆ ಗೊತ್ತಾಗಬೇಕಲ್ಲ, ಪೊಲೀಸರಿಗೆ ಗೊತ್ತಾಗಬೇಕಲ್ಲ. ಪೊಲೀಸರು ಹೇಳ್ತಾರೆ, ಈಗ ನೈಟ್ ಟೈಮು ಕಳ್ತನ ಆತಂತ ನಾವು ಕಂಪ್ಲೇಂಟ್ ಕೊಡೋಕೆ ಹೋದ್ರೆ, ಇವರೇ ಕಂಪ್ಲೇಂಟ್ ಕೊಡೋಕೆ ಹೋಗಿದ್ದಾರೆ, ಸ್ಟೇಷನ್ಗೆ 2.5-3 ತಾಸು ಕುಂದ್ರಿಸಿ ಅಂತಾರೆ. ಅದಕ್ಕೆ ಯಾರು ರೆಸ್ಪಾನ್ಸ್ ಕೇಳಿದ್ರೆ ಅವ್ರು ಯಾರು ಬರಲ್ಲ. ಕಂಪ್ಲೇಂಟ್ ಮಾಡ್ರಿ ಅಂತಾರೆ, ಅವ್ರು ಯಾರು ಬರೋದಿಲ್ಲ. ಅದು ಆ ಟೈಮ್ನಾಗ ಕಳ್ತನ ಆಗೈತೆ ಅಂದ್ರೆ ನಮ್ಮ ಮೇಲೆ ಹೊಣೆ ಹಾಕ್ತಾರೆ, ನಾವೇ ರೆಸ್ಪಾನ್ಸ್ ಆಗ್ಬೇಕು ಅದಕ್ಕೆ. ಅದಕ್ಕೆ ಯಾರು ಬಂದು ರೆಸ್ಪಾನ್ಸ್ ಮಾಡಲ್ಲ. ಈಗ ನಮಗೆ ನ್ಯಾಯ ಸಿಕ್ಕರೆ ಕಂಟಿನ್ಯೂ ಕೆಲಸ ಮಾಡ್ತೀವಿ, ಮತ್ತು ಏನು ಮಾಡೋಕ್ಕಾಗಲ್ಲ. ನ್ಯಾಯ ಸಿಕ್ಕಿಲ್ಲ ಅಂದರೆ ಕಂಟಿನ್ಯೂ ಹಿಂಗೆ ಧರಣಿನೇ ಮಾಡ್ತೀವಿ. ಏನಾರ ಈಗ ಕೆಲಸ ಹೇಳ್ತಾರೆ, ಕೆಲ್ಸಕ್ಕೆ ಸರಿ ಸಂಬಳ ಕೇಳಿದ್ರೆ ನೀವು ಬಿಟ್ಟು ಹೋಗು, ವಾರ್ನಿಂಗ್ ಲೆಟ್ರ್. ನನಗೆ ಕೆಲಸ ಮಾಡೋಕ್ಕೆ ಏನಾರ ಅಣ್ಣ ಒಂದು ನಿಮಿಷ, ಈಗ ಇದು ಕೆಲಸ ಹೇಳ್ತಾರೆ, ಏ ಆ ಸೈಡ್ ಹೋಗಿ ಈ ಸೈಡ್ ನಾವು ಹೋಗ್ತೀವಿ ಮಾಡ್ಕೊಂಬರ್ತೀವಿ ಸರ್, ಕೆಲಸ ಮಾಡಿ ಸಂಬಳ ಕೊಡ್ರಂದ್ರೆ ನನಗೆ ಸಂಬಂಧ ಇಲ್ಲ ಅಂತಾರೆ. ನಾವು ಯಾರನ್ನ ಕೇಳ್ಬೇಕು?
17,000 ಸಂಬಳ ಕೊಡೋದ್ರೆ ಪ್ಲಸ್ 60 ಸೈಟು. ಒಂದು ದಿನಕ್ಕೆ ಎರಡೇ ಸೈಟ್ PM ಮಾಡ್ಬೇಕು. PM ಅಂದರೆ ಪ್ರಿವೆಂಟಿವ್ ಮೇಂಟೆನೆನ್ಸ್. ಮೇಲ್ಗಡೆ ಕೇಬಲ್ ಚೆನ್ನಾಗಿದೆಯಾ, ನೇತಾಡ್ತಿದೆಯಾ, ಅದಕ್ಕೆ RRHಗೆಲ್ಲ ಟೇಪ್ ಎಲ್ಲ ನೀಟಾಗಿ ಹಾಕಿದಾರ, ಅವನ್ನೆಲ್ಲ ನೋಡ್ಬೇಕು. ಒಂದು PM complete ಆಗೋಕೆ 2 ಅವರ್ ಬೇಕು. ಟೆಕ್ನಿಷಿಯನ್ಗೆ 1 ಅವರ್ ಬೇಕು, ನಮಗೆ 2 ಅವರ್ ಬೇಕು. ಪೂರ್ತಿ ಮೇಲತ್ತಿ ನಾವು ಕೆಲಸ ಮಾಡ್ಕೊಂಬರ್ಬೇಕು. ಒಂದು ದಿನಕ್ಕೆ 2 ಸೈಟು, 40 ಸೈಟು ಸರ್. ನನ್ನ ಸೈಟು ಹೆಚ್ಚು ಕಮ್ಮಿ 50 ಕಿಲೋಮೀಟ್ರು ರೀಸನಿಗೆ ಅದಾವೆ. ಒಂದು ಸೈಡ್ ಹೋಗಿ ಬಂದರೆ ಒಂದು ಸೈಡಲ್ಲಿ 10 ಸೈಟ್ ಬರ್ತವೆ ಸರ್. ನಾನು ಹೋದರೆ 10 ಸೈಟ್ ಒಂದೇ ಲೈನಲ್ಲಿ ಸಿಗ್ತವೆ. ಬಟ್ ನಾನು ಅವನ್ನ ಅಟ್ಲೀಸ್ಟ್ ನಾನು 4-5 PM ಮಾಡೋಂಗಿಲ್ಲ, ನಾನು ಎರಡೇ ಮಾಡ್ಬೇಕು, ಅದು ರೂಲ್ಸು. ಹಾಂ, ಸೇರ್ಕೋಬೇಕಾದ್ರೆ ಹೇಳಿರೋ ಇವೆಲ್ಲ ಈಗೀಗ ಈ ಲಾಸ್ಟಿಗೆ ಒಂದು 6 ಮಂತ್ ಆಯಿತು ಎಲ್ಲ ರೂಲ್ಸ್ ಬಂದು.
6 ಮಂತ್ 1 ಇಯರ್ ಆಯ್ತು ಬಂದು ರೂಲ್ಸ್ ಬಂದು.
ಹಾಂ, ಅತಿಯಾಗಿ ಸರ್ ಇಲ್ಲಿ ಕಂಪ್ನಿದು ಇಲ್ಲಿ ಐತೆ ನೋಡ್ರಿ ಸರ್. ಇದು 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 ಜಿಯೋದು ID card ಅಂತ ಹೇಳ್ತಾರೆ. ಇಲ್ಲಿ ನೀಟಾಗಿ ಮೆನ್ಷನ್ ಮಾಡಿದ್ದಾರೆ ಇಲ್ಲಿ, this is not identity card, this is just access card ಅಂತಂದು. ಆಮೇಲೆ ಇದು ನೋಡ್ರಿ, ಇದು ನಂದು ಲಕ್ಷ್ಮೀ ಟೆಲಿಕಾಮ್ ಸರ್ವಿಸ್ ಅಂತಂದು. ಇದು 2 ವರ್ಷದಿಂದ ಕಂಪ್ನಿ ಇದ್ರದ್ದು. ಹಾಂ ಹಾಂ ಇಲ್ಲಿದೆ ನೋಡ್ರಿ, ಇಲ್ಲಿದೆ ನೋಡ್ರಿ ಇಲ್ಲಿ ಜುಲೈ 21.
Date of joining.
ಹಾಂ, ಈ ಪ್ರತಿ 11 ತಿಂಗಳಿಗೆ ಕಂಪ್ನಿ ಚೇಂಜ್ ಆಗ್ತಾನೆ ಇರ್ತವೆ.
ಇವತ್ತು ಟವರಿನ ಕಾರ್ಮಿಕರು ಇವತ್ತು ಹೋರಾಟ ಮಾಡ್ತಾ ಇರುವಂಥದ್ದು ಅಂದರೆ ಅವರಿಗೆ ಒಂದು ರಕ್ಷಣೆ ಇಲ್ಲ. ಟವರಿಂದ ಬಿದ್ದಿದ್ದಾರೆ, ಬಿದ್ದಿರೋ ಅಂಥವ್ರಿಗೆ ಇಬ್ಬರಿಗೆ ಕಾಂಪನ್ಸೇಷನ್ ಕೊಡಬೇಕು. ಅವರ ಕುಟುಂಬದವರು ಬೀದಿಗೆ ಬಂದಿರೋದು ಒಂದು. ಆಮೇಲೆ ಇವರಿಗೆ ಇರೋವಂಥವ್ರಿಗೆ ಕೆಲಸ ಮಾಡಿದರೂ ಕೂಡ ಸಂಬಳವನ್ನು ಈ ಜಿಯೋ ಟ್ಯಾಗಿಂಗ್ ಅಂತೇಳಿ ಮಾಡಿಬಿಟ್ಟು, ಅಂದರೆ ಆನ್ಲೈನ್ ರಿಪೋರ್ಟಿಂಗ್ ಮಾಡಬೇಕು ಅಂತೇಳ್ಬಿಟ್ಟು ನೆಟ್ವರ್ಕ್ ಇಲ್ಲದೆ ಇರೋವಂಥ ಟೈಮಲ್ಲೂ ಕೂಡ ಇವ್ರು ರಿಪೋರ್ಟ್ ಮಾಡ್ಬೇಕು. ಅಂದರೆ ಇವರಿಗೆ ಸಂಬಳನೂ ಕೂಡ ಕಟ್ ಮಾಡುವಂಥ ಒಂದು ಪ್ರಯತ್ನಗಳಾಗ್ತಾ ಇದೆ. ಸುಮಾರು ಒಂದು 5,000 ರಿಂದ 7,000 ರೂಪಾಯಿ ತನಕ ಒಂದೊಂದು ತಿಂಗಳು ಸಂಬಳ 6 ತಿಂಗಳಿಂದ ಕಟ್ಟಾಗಿದೆ. ಇವರಿಗೆ ESI ಇಲ್ಲ. 21,000 ರೂಪಾಯಿ ಒಳಗಡೆ ಇದ್ದಂಥವ್ರಿಗೆ, ಸ್ಯಾಲ್ರಿ ಇದ್ದಂಥವ್ರಿಗೆ ESI ಕೊಡಬೇಕಂತ ಇದೆ. ಇದುವರೆಗಾಯಿತು ESI ಕಾರ್ಡ್ಗಳನ್ನು ಕೊಟ್ಟಿಲ್ಲ. ಇವರು ಕುಟುಂಬದವರು ಇವತ್ತಿನ ದಿನ ಹುಷಾರಿಲ್ಲ ಅಂತಂದರೆ ಈ ಬಂದಂಥ ಸಂಬಳವನ್ನು ಕೊಡ್ತಾ ಇರೋದು, ಸಂಬಳ ಕೂಡ ಇವರು ಮಿನಿಮಮ್ ವೇಜಸ್ಸು ಕೊಡ್ತಾ ಇಲ್ಲ. ಸರ್ಕಾರ ಏನು ಘೋಷಣೆ ಮಾಡಿದೆ, ಸರ್ಕಾರ ಘೋಷಣೆ ಮಾಡಿರೋ ಪ್ರಕಾರ ಕನಿಷ್ಠ ವೇತನವನ್ನು ಕೂಡ ಇವತ್ತಿನ ದಿನ ಕೊಡ್ತಾ ಇಲ್ಲ. ಸೊ ಹಾಗಾಗಿ ಇವರು ತುಂಬ ಸಂಕಷ್ಟದಲ್ಲಿದ್ದಾರೆ. ಸರಿಯಾದ ಸಮಯಕ್ಕೆ ವೇತನ ಕೂಡ ಕೊಡ್ತಾ ಇಲ್ಲ. ಒಂದು ತಿಂಗಳು 5ನೇ ತಾರೀಕು ಕೊಡೋದು, ಒಂದು ತಿಂಗಳು 9ನೇ ತಾರೀಕು ಕೊಡೋದು, ಈ ರೀತಿ ವೇತನವನ್ನು ಕೊಡ್ತಾ ಇದ್ದಾರೆ. ಅದು ಕಟ್ ಮಾಡಿಬಿಟ್ಟು ಕೊಡುವಂಥದ್ದು. ಆಮೇಲೆ ಇವರು ಇವರ ಸ್ವಂತ ದುಡ್ಡಲ್ಲೇ ಈ ಸೈಟ್ಗಳನ್ನು ವಿಸಿಟ್ ಮಾಡುವಂಥದ್ದು, ಪೆಟ್ರೋಲನ್ನು ಹಾಕಿಸ್ಕೊಂಡು ಇವರಿಗೆ ಆ ಪೆಟ್ರೋಲ್ ಅಲೋಯನ್ಸು ಕೂಡ ಕೊಡ್ತಾ ಇಲ್ಲ. ಸೊ ಇಷ್ಟೆಲ್ಲ ಸಮಸ್ಯೆಗಳು ಇವತ್ತಿನ ದಿನ ಇದೆ. ಸೊ ಹಾಗಾಗಿ 6 ವರ್ಷದಿಂದನೂ ಕೂಡ ಇವ್ರು ಕೇಳ್ಕೊಂಡೇ ಬಂದಿದ್ದಾರೆ. ಇವರು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದಾರೆ ಮ್ಯಾನೇಜ್ಮೆಂಟ್ಗೆ. ಆದರೆ ಮ್ಯಾನೇಜ್ಮೆಂಟ್ ಅವ್ರು ಇದುವರೆಗಾಯಿತು ಇವರ ಸಂಕಷ್ಟಕ್ಕೆ ಒಂದು ಸ್ಪಂದನೆಯನ್ನು ಮಾಡ್ತಾ ಇಲ್ಲ. ಆ ಒಂದು ಉದ್ದೇಶಕ್ಕೋಸ್ಕರ ಇವಾಗ ಅನಿರ್ದಿಷ್ಟವಾಗಿ ಇವರು ಪ್ರತಿಭಟನೆಗೆ ಕೂತಿರುವಂಥದ್ದು. ಸೊ ಇವತ್ತು ಮ್ಯಾನೇಜ್ಮೆಂಟ್ ಅವರು ಮಾತಾಡೋದಕ್ಕೆ ಅಂತೇಳಿ ಇವತ್ತು ಬಂದಿದ್ದಾರೆ 6 ವರ್ಷದ ನಂತರ. ಯಾಕೆಂದರೆ ಇವತ್ತು ಪ್ರತಿಭಟನೆಗೆ ಅಂತ ಕೂತಿರೋದಕ್ಕೆ ಇವತ್ತಿನ ದಿನ ಮ್ಯಾನೇಜ್ಮೆಂಟ್ ಬಂದಿದ್ದಾರೆ. ಸೊ ಅವರು ಕೂಡ ಏನು ಹೇಳ್ತಾ ಇದ್ದಾರೆ ಅಂದರೆ, ಇವ್ರದ್ದು 24x7 ಕೆಲಸ ಅಂತ ಹೇಳ್ತಾ ಇದ್ದಾರೆ. ILO ಹೇಳುತ್ತೆ, ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ನು, 8 ಗಂಟೆ ಕೆಲಸ, 8 ಗಂಟೆ ರೆಸ್ಟು, 8 ಗಂಟೆ ಪರ್ಸನಲ್ ವರ್ಕ್ ಅಂತ ಹೇಳ್ಬಿಟ್ಟು. ಇವತ್ತಿನ ದಿನ ಇವರು ರಾತ್ರಿ 2 ಗಂಟೆಗೆ ಕಾಲ್ ಕೊಟ್ಟರು ಕೂಡ ಇವ್ರು ರಾತ್ರಿ 2 ಗಂಟೆಯಲ್ಲೂ ಮಲಗಿದ್ದವರು ಎದ್ಬಿಟ್ಟು ಸೈಟ್ ಹತ್ರ ಹೋಗಬೇಕು. ಅಲ್ಲಿ ಯಾವುದೇ ರೀತಿಯ ಸುರಕ್ಷೆ.